ಅವರು ಕೇಳ್ರಿ ಇಲ್ಲಿ, ಕೇಳಪ್ಪ ಇಲ್ಲಿ.
ಏ
ಅಲ್ಲ ಸರ್, ಅವರು
ಏಯ್, ನಾವು ಹೋಗ್ತೀನಿ ನೋಡಾಗಾದ್ರೆ.
ಕೇಳೋದು ಕೇಳಿ, ವಿಷಯ ತಿಳ್ಕೊಳ್ಳಿ.
ಒಬ್ಬೊಬ್ರು ಕೇಳಿ ಅಂತಂದ್ರೆ ನೀವು ಕೇಳ್ದಕ್ಕೆಲ್ಲ ಉತ್ತರ ಕೊಡಕ್ಕಾಗುತ್ತ ನಾನು? ಅವರು ಕೇಳ್ರಿ ಇಲ್ಲಿ, ಕೇಳಪ್ಪ ಇಲ್ಲಿ.
ಅಲ್ಲ ಸರ್, ಅವರು
ಏಯ್, ನಾವು ಹೋಗ್ತೀನಿ ನೋಡಾಗಾದ್ರೆ.
ಕೇಳೋದು ಕೇಳಿ, ವಿಷಯ ತಿಳ್ಕೊಳ್ಳಿ.
ಒಬ್ಬೊಬ್ರು ಕೇಳಿ ಅಂತಂದ್ರೆ ನೀವು ಕೇಳ್ದಕ್ಕೆಲ್ಲ ಉತ್ತರ ಕೊಡಕ್ಕಾಗುತ್ತ ನಾನು? ಅವರು ಕೇಳ್ರಿ ಇಲ್ಲಿ, ಕೇಳಪ್ಪ ಇಲ್ಲಿ.
ಅಲ್ಲ ಸರ್, ಅವರು
ಏಯ್, ನಾವು ಹೋಗ್ತೀನಿ ನೋಡಾಗಾದ್ರೆ.
ಕೇಳೋದು ಕೇಳಿ, ವಿಷಯ ತಿಳ್ಕೊಳ್ಳಿ.
ಒಬ್ಬೊಬ್ರು ಕೇಳಿ ಅಂತಂದ್ರೆ ನೀವು ಕೇಳ್ದಕ್ಕೆಲ್ಲ ಉತ್ತರ ಕೊಡಕ್ಕಾಗುತ್ತ ನಾನು? ಡ್ಯಾಮನ ಬಗ್ಗೆ ಆಮೇಲೆ ನೋಡಿದ ಮೇಲೆ ಮಾತಾಡ್ತೀನಿ. ನಾ ಇನ್ನೂ ಹೋಗಿಲ್ಲ ಅಲ್ಲಿಗೆ. ಜನರಲ್ ಆಗಿ ಹೇಳ್ಬೇಕಾಗ್ತದೆ, ಅಲ್ಲಿ ನೋಡಿದ ಮೇಲೆ ಮಾತಾಡೋಣ. ಬೇರೆ ಏನಾದ್ರು ಇದ್ರೆ ಕೇಳಿ.
ಸರ್, ಆದ್ರೂ ತುಂಗಭದ್ರಾ ಜಲಾಶಯ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾ ಸರ್ಕಾರ ಅಂತ ಆರೋಪ ಮಾಡ್ತಾರೆ ರೈತರು.
ಯಾರು?
KRS ಸದಸ್ಯತೆಗೆ ಹೋಗ್ತಿದ್ರು 3 ದಿನ ಆದ್ರೂ ನಿರ್ಲಕ್ಷ್ಯ ಅಂತ ಆರೋಪ ಮಾಡ್ತಾರೆ.
ಇಡೀ ಸರ್ಕಾರನೇ KRS.
Tungabhadra? ಏಯ್, ಒಬ್ರು
ಒಬ್ರು ಕೇಳ್ರಿ.
ಒಬ್ಬೊಬ್ಬರು ಅರ್ಧ ಆಗ್ತದೆ.
ಮಾತಾಡ್ರಿ.
ಸರ್, ಈ ಘಟನೆ ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಂತ ಆರೋಪ ಇದೆ ಸರ್.
ಆ
ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಈ ದುರ್ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಬೋರ್ಡ್ ಇದೆ ಅಂತ ಗೊತ್ತಾ?
ಅವ್ರೇನ್ ಹೇಳ್ತಾರೆ ಸರ್?
ಅಲ್ಲೇ ಕೇಳಪ್ಪ ಇಲ್ಲಿ. There is a board headed by the chairman appointed by Government of India.
India CWC ಇದೆ,
ಗೊತ್ತಾಯ್ತಾ? Appointed by whom?
Government of India.
ಹಾಂ, Government of India.
Government of India sir.
Government of India ಯಾರ ಪಕ್ಷದಲ್ಲಿರೋದು? ಯಾರ ಪಕ್ಷದ ಅಧಿಕಾರದಲ್ಲಿರೋದು? ಹಾಂ, ಮತ್ತೆ ಅವ್ರ ಮೇಲೆ ಮಾಡಬೇಕಾಗಿರೋದು ಆರೋಪನ?
ಸರ್, ಈಗ ಕರ್ನಾಟಕ
ನಾನು ಈಗ ರಾಜಕೀಯ ಮಾಡಕ್ ಹೋಗಲ್ಲ. ಕೇಳಪ್ಪ ಇಲ್ಲಿ.
ಕೇಳಿ,
ಅವ್ರು ನೀವು ಕೇಳ್ರಿ, ನೀವು ಕೇಳೋದೊತ್ತಿಗೆ ಹೇಳ್ತಾ ಇದ್ದೀನಿ, ಬಟ್ ನಾ ರಾಜಕೀಯ ಮಾಡಕ್ ಹೋಗಲ್ಲ ಇದರಲ್ಲಿ.
ಒಂದು ನಿಮಿಷ ಕೇಳಿ.
There is a board headed by the chairman appointed by Government of India.
Government
ಅವರು CWCನವರು ಅವರು ಮಾಡ್ತಾರೆ.
ex officio member ಮಧ್ಯಪ್ರದೇಶದಲ್ಲಿ,
ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಒಬ್ಬ ಮೆಂಬರ್ ಇರ್ತಾರೆ. ಸೊ ತೆಲಂಗಾಣದವ್ರು ಇರ್ತಾರೆ, ಆಂಧ್ರ ಪ್ರದೇಶದವ್ರು ಇರ್ತಾರೆ.
ಆಂಧ್ರ ಪ್ರದೇಶದಲ್ಲಿ
ಅವರಿಷ್ಟು ಜನ ಸೇರಿ ಬೋರ್ಡ್ ಆಗಿರೋದು ಅಲ್ವಾ? ಹಾಂ,
ಈಗ ಬೋರ್ಡ್ ಒಂದು ಬಿಳಿ ಆನೆ ಇದ್ದಂಗೆ ಸುಮ್ಮನೆ ದುಡ್ಡು ಖರ್ಚಾಗ್ತಾ ಇದೆ ಸರ್, ಅದರಿಂದ ಕೆಲಸ ಆಗ್ತಾ ಇಲ್ಲ ಅಂತ ನೀವು ಹೇಳಿದ್ರಿ
ಅಲ್ಲ, ಈಗ ರಾಜ್ಯ
ಈಗ
ಅದು ಅವ್ರು ಮಾಡೋದು.
ಸರ್. ಆಮೇಲೆ ಸರ್, ಈಗ ಆಂಧ್ರ
BJPಯವರು ಕೇಳ್ರಿ ಇಲ್ಲಿ, ಕೇಳಪ್ಪ ಇಲ್ಲಿ.
ಏ
ಅಲ್ಲ ಸರ್, ಅವರು
ಏಯ್, ನಾವು ಹೋಗ್ತೀನಿ ನೋಡಾಗಾದ್ರೆ.
ಕೇಳೋದು ಕೇಳಿ, ವಿಷಯ ತಿಳ್ಕೊಳ್ಳಿ.
ಒಬ್ಬೊಬ್ರು ಕೇಳಿ ಅಂತಂದ್ರೆ ನೀವು ಕೇಳಿದಕ್ಕೆಲ್ಲ ಉತ್ತರ ಕೊಡೋಕ್ಕಾಗುತ್ತಾ ನಾನು?
ಆಯ್ತು ಸರ್, ಹೇಳಿ ಸರ್.
ನೋಡ್ರಿ, BJPಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ, ನಾನು ಅದಕ್ಕೆಲ್ಲ ರಾಜಕೀಯ ಮಾಡೋಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ಈಗ 19ನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗ್ತಾ ಇದೆ. ಅದರಲ್ಲಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ಏನರ್ಥ? ಹಾಂ, ನಾವು ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು, ತುಂಗಭದ್ರಾ ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೊತಾರೆ, ಗೊತ್ತಾಯ್ತಾ? ನಾನು ಈಗ ಯಾರನ್ನೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ಕೆ ಹೋಗಲ್ಲ. ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ, ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ.